ನೋಡಿ ಫ್ರೆಂಡ್ಸ್, ಇದು ಹಾಲು ಪಾಯಸ. ಹಾಲು ಪಾಯಸ ಮಾಡಲಿಕ್ಕೆ ನಮಗೆ ಹಾಲು ಬೇಕಲ್ವಾ? ಸೊ ಹಾಲನ್ನು ಇಟ್ಕೊಂಡಿದ್ದೀನಿ. ಈಗ ಒಂದು ಅರ್ಧ ಲೋಟದಷ್ಟು ಅಕ್ಕಿನ ತಗೊಂಡು ಅದನ್ನು ಚೆನ್ನಾಗಿ ತೊಳೆದು ಒಂದು 20 ನಿಮಿಷ ಅಕ್ಕಿನ ನೆನೆಸಿಟ್ಕೋಬೇಕು. ನೋಡಿ, ಇದೇ ಲೋಟದಲ್ಲಿ ನಾನು ಅಕ್ಕಿನ ತೊಳೆದು ನೀಟಾಗಿ ಒಂದು 20 ನಿಮಿಷ ನೆನೆಯಲಿಕ್ಕೆ ಹಾಕಿದ್ದೀನಿ. ಅದೇ ಲೋಟದಲ್ಲಿ ನಾನು ಬೆಲ್ಲವನ್ನು ಕೂಡ ತಗೊಂಡಿದ್ದೀನಿ. ಇಷ್ಟೆಲ್ಲ ತಗೊಂಡಾದಮೇಲೆ ಈ ಬೆಲ್ಲನ ಕರಗಿಸೋಣ ಅಂತ ಹೇಳ್ಬಿಟ್ಟು, ಯಾಕಂದರೆ ಬೆಲ್ಲದಲ್ಲಿ ತುಂಬ ಕಸ ಇರೋದ್ರಿಂದ ಆ ಬೆಲ್ಲನ ಕರಗಿಸ್ಬೇಕು. ಬೆಲ್ಲನ ಕರಗಿಸೋಕ್ಕೆ ಗ್ಯಾಸ್ ಆನ್ ಮಾಡಿ ಒಂದು ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ಇಟ್ಟ ನಂತರ ನೋಡಿ ಈ ರೀತಿ ಕಾಯಲಿಕ್ಕೆ ಬಿಡಿ. ಈ ರೀತಿ ಕಾಯ್ತಾ ಇರಲಿ. ಸಣ್ಣ ಉರಿ ಅಂದರೆ ಸಿಮ್ಮಲ್ಲಿ ಇಟ್ಟು ಅದನ್ನು ಕರಗಿಸಿ. ನಂತರ ಇನ್ನೊಂದು ಒಂದು ಪಾತ್ರೆನ ತೊಗೊಂಡು ಅದರಲ್ಲಿ ಸ್ವಲ್ಪ ನೀರು ಹಾಕಿ, ಅಂದರೆ ಒಂದು ಅರ್ಧ ಲೋಟ ಅಕ್ಕಿ ಹಾಕಿದ್ದೀನಿ ಅಂತಂದರೆ ಒಂದು ಲೋಟದಷ್ಟು ನೀರು ಹಾಕಿದ್ದೀನಿ ನಾನು. ನೀರನ್ನು ಕುದಿಯೋಕೆ ಇಟ್ಬಿಟ್ಟು ಆ ತೊಳೆದು ನೆನೆಸಿರುವಂತಹ ಅಕ್ಕಿನ ಅದರೊಳಗಡೆ ಹಾಕಬೇಕು. ಅದಕ್ಕೂ ಮುಂಚೆ ಇಲ್ಲಿ ನೋಡಿ ಬೆಲ್ಲ ಸ್ವಲ್ಪ ಕುದೀತಾ ಬರ್ತಾ ಇದೆ, ನೀರು ಹಾಕ್ತಾ ಇದೆ. ಇಲ್ಲಿ ಪಾತ್ರೆ ಇಟ್ಟಿದ್ದೀನಿ, ಪಾತ್ರೆ ನೀರಿರೋದು ಅದರೊಳಗೆ ಅಕ್ಕಿ ಹಾಕ್ತಾಯಿದ್ದೀನಿ. ನೋಡಿ ಈ ರೀತಿ ಅಕ್ಕಿ ಹಾಕಿ ಒಂದು 20 ನಿಮಿಷ ನೆನೆಸಿರುವಂತಹ ಅಕ್ಕಿನ ಇದಕ್ಕೆ ಹಾಕ್ಬಿಟ್ಟು ಸ್ವಲ್ಪ ಜಾಸ್ತಿ ಉರಿ ಮಾಡಿ. ಫಸ್ಟಿಗೆ ಜಾಸ್ತಿ ಉರಿ ಮಾಡೋದ್ರಿಂದ ಏನೂ ಪ್ರಾಬ್ಲಮ್ ಆಗಲ್ಲ. ನಿಮಗೆ ಬೇಕಾದಷ್ಟು ನಿಮಗೆ ತಕ್ಕಷ್ಟು ರುಚಿಯಾಗೋಷ್ಟು ಸ್ವಲ್ಪ ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಒಂದು ಲೋಟ, ಇದೇ ಲೋಟದಲ್ಲಿ ನಾನು ಅಕ್ಕಿ ತೊಗೊಂಡಿದ್ದಲ್ವ, ಸೊ ಇದೇ ಲೋಟದಲ್ಲಿ ನಾನು 3 ಲೋಟ ಆಗುವಷ್ಟು ಹಾಲನ್ನು ತೊಗೊಳ್ತಾ ಇದ್ದೀನಿ. ಅಂದರೆ ಆ ಒಂದು ಲೋಟಕ್ಕೆ 3 ಲೋಟ ಆಗುವಷ್ಟು ಹಾಲು. ಈಗ ಆ 3 ಲೋಟ ಹಾಲನ್ನು ಒಂದು ಕಡೆ ಎತ್ತಿಟ್ಕೊಳ್ಳೋಣ. ನೋಡಿ, ಇದು 3 ಲೋಟ ಆಯಿತು. ಓಕೆ, ಇಲ್ಲಿ ಅನ್ನ ಆಗ್ತಾ ಇದೆ. ಸೊ ನಾನು ಮೊದಲೇ ನೆನೆಸಿಟ್ಟಿರೋದ್ರಿಂದ ತುಂಬ ಚೆನ್ನಾಗಿ ಬೇಗನೆ ಅನ್ನ ಆಗುತ್ತೆ. ಈಗ ಅರ್ಧಂಬರ್ಧ ಅನ್ನ ಆಗಿದೆ, ಅಂದರೆ ಒಂದು 50% ಅನ್ನ ಬೆಂದಿದೆ ಅಂತ ಅನ್ನೋ ಅಷ್ಟರ ತನಕ ನಾವು ಇದನ್ನು ಬೇಯಿಸಬೇಕಾಗುತ್ತೆ. ಈ ರೀತಿ ಹಿಂಗೆ ಈ ರೀತಿ ನಾವು ಸ್ಟಿರ್ ಮಾಡ್ತಾ ಹೋದಾಗೆ ನಾವು ಕಲಿಸ್ತಾ ಗೂರಾಡ್ತಾ ಬರಬೇಕು. ನೋಡಿ, ಬೆಲ್ಲನೂ ಸಹ ಕರಗ್ತಾ ಇದೆ. ಈ ಬೆಲ್ಲ ಸಣ್ಣ ಉರಿಯಲ್ಲಿ ಕರಗ್ತಾ ಇರಲಿ. ಅಷ್ಟರೊಳಗಡೆ ನಮಗೆ ಅನ್ನ ಬೆಂದ್ಕೊಂಡ್ಬಿಡುತ್ತೆ. ಈ ಅನ್ನ ಬೇಯಲಿಕ್ಕೆ ಸ್ವಲ್ಪ ಪೇಷನ್ಸಿಂದ ಕಾಯಲೇಬೇಕು. ಯಾಕಂದರೆ ಈ ಹಾಲು ಪಾಯಸ ಮಾಡೋದು ತುಂಬ ಈಸಿ, ಆದರೆ ಅನ್ನನ ನಾವು ಉಕ್ಕಿಸ್ಬಾರ್ದು. ನೋಡಿ, ಜಾಸ್ತಿ ಉರಿ ಮಾಡಿಬಿಟ್ಟು ನಾವು ಒಂದೇ ಸತಿ ಬೇಗ ಆಗಿಬಿಡಲಿ ಅಂತ ಅಂದ್ಕೊಂಬಿಟ್ರೆ ಈ ಅನ್ನದಲ್ಲಿ ಮೇಲಿಂದ ಎಲ್ಲ ಮೇಲ್ಗಡೆಯಿಂದ ಉಕ್ಕಿ ಬಂದ್ಬಿಡುತ್ತೆ. ಸೊ ನಾವು ಸಣ್ಣ ಉರಿ ಮೇಲೆ ಸ್ವಲ್ಪ ಮೇಲೆ ಬಂತು ಅಂತಿದ್ದಂಕಲೇ ಸ್ವಲ್ಪ ಸಿಮ್ಮಲ್ಲಿ ಇಟ್ಬಿಡಬೇಕು. ಆಗಾಗ್ಗೆ ಸ್ವಲ್ಪ ಗೂರಾಡ್ತಾನೂ ಇರಬೇಕು.
ಈ ರೀತಿ ಆಗ್ತಾ ಇದೆ ನೋಡಿ. ಸಣ್ಣ ಉರಿ ಮೇಲೆ ಅನ್ನನೂ ಕೂಡ ಬೇಯ್ತಾ ಇದೆ. ಅನ್ನ ಬೇಯೋಕ್ಕೂ ಮುಂಚೆ ನಮಗೆ ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು ಅಕ್ಕಿನ ಸೊಸೈಟಿ ಅಕ್ಕಿ ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ದಪ್ಪ ದಪ್ಪ ಅನಿಸುತ್ತೆ, ಅದರಲ್ಲಿ ಯಾವುದೇ ಪಾಲಿಷ್ ಮಾಡಿರಲ್ಲ, ತುಂಬ ಚೆನ್ನಾಗಿರುತ್ತೆ. ಆ ಥರ ಅಕ್ಕಿನಲ್ಲಿ ನಾವು ಹಾಲು ಪಾಯಸ ಮಾಡೋದ್ರಿಂದ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ನೋಡಿ, ಅಕ್ಕಿ ಅನ್ನ ಎಲ್ಲ ಆದಮೇಲೆ ನಾನೀಗ ಹಾಲನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಈ ಹಾಲನ್ನು ಹಾಕಿದ ಮೇಲೆ ನಾವು ಸ್ವಲ್ಪ ಗೋರಾಡಬೇಕು. ಒಂದು ಅರ್ಧ ಭಾಗ ಅನ್ನ ಆಗಿದೆ, ಬೆಂದಿದೆ ಅಂತ ಅಂದಾದಮೇಲೆ ನಾವು ಹಾಲನ್ನು ಆ್ಯಡ್ ಮಾಡಿದ್ದು. ಈ ಹಾಲು ಮತ್ತು ಅನ್ನ ಚೆನ್ನಾಗಿ ಹೊಂದ್ಕೊಂಡು ಅದು ಚೆನ್ನಾಗಿ ಬೇಯಬೇಕು. ಫುಲ್ ಅನ್ನ ಬೆಂದಿದೆ ಅಂದಾದಮೇಲೆ ನೋಡಿ ಇಲ್ಲಿ ಇದೇನು ಅಂತ ಯೋಚನೆ ಮಾಡ್ತಿದ್ದೀರಾ? ಇದು ಅರಿಶಿಣದೆಲೆ ಅಂತ. ಅರಿಶಿಣದೆಲೆ ಯಾವಾಗಲೂ ನಮ್ಮ ಮನೇಲಿ ಯಾವಾಗಲೂ ಸದಾ ಇಟ್ಕೊಂಡಿರ್ತೀನಿ ನಾನು. ಇದು ಯಾವಾಗಲೂ ಗ್ರೀನ್ ಕಲರ್ ಇದ್ದ ತೊಗೊಂಬರ್ತೀನಿ. ಸೊ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಇಟ್ಟ ಮೇಲೆ ಈ ಥರ ಒಣಗೋಗಿದೆ ಅಷ್ಟೇ. ಯಾಕೆ ಅಂತ ಆಮೇಲೆ ಹೇಳ್ತೀನಿ. ಇದನ್ನು ಯಾವಾಗ ಉಪಯೋಗಿಸ್ತೀನಿ ಅರಿಶಿಣದೆಲೆ ಅಂತ ಆಮೇಲೆ ಹೇಳ್ತೀನಿ. ನೋಡಿ, ಈ ಹಾಲು ಅನ್ನ ಎರಡು ಬೇಯಬೇಕು, ಚೆನ್ನಾಗಿ ಮಿಶ್ರಣ ಆಗಬೇಕದು. ಹಾಲಲ್ಲೇ ಅನ್ನ ಬೆಂದ ಮೇಲೇ ಅದಕ್ಕೊಂದು ರುಚಿ. ನಾವು ಆಗಿಂದಾಗಲೇ ಈ ಥರ ಗುರಾಡೋದ್ರಿಂದ ಕೆಳಗಡೆ ತಳ ಹಿಡಿಯೋದು ತಪ್ಪುತ್ತೆ. ಏನಿಲ್ಲ ಫ್ರೆಂಡ್ಸ್, ಈ ಅನ್ನ ಮತ್ತು ಹಾಲು ಚೆನ್ನಾಗಿ ಬೆಂದಷ್ಟು ರುಚಿ ಜಾಸ್ತಿ. ಅದಕ್ಕೋಸ್ಕರ ಸಿಮ್ಮಲ್ಲಿ ಇಟ್ಕೊಂಡು ತುಂಬ ಚೆನ್ನಾಗಿ ಅನ್ನ ಮತ್ತು ಹಾಲನ್ನು ಬೇಯಿಸಿ. ನೀವೆಲ್ಲ ನೋಡ್ತಾ ಇದ್ದೀರಾ, ಈ ಹಾಲು ಪಾಯಸ ಮೊದಲಿನ ಕಾಲದಲ್ಲಂತೂ ತುಂಬಾ ಎಲ್ಲರೂ ಇಷ್ಟಪಡೋರು. ಈಗಲೂ ಅಷ್ಟೇ ನಮ್ಮ ಮನೇಲಿ ಎಲ್ಲರೂ ಇಷ್ಟಪಡ್ತಾರೆ. ನನ್ನ ಮಗನಿಗೆ, ನಮ್ಮ ಮನೆಯವರಿಗೆ, ನಾವು ಎಲ್ಲರಿಗೂ ಇಷ್ಟ. ಸೊ ನೀವು ಮಾಡ್ಕೊಂಡು ತಿಂತೀರಾ ಅಂತ ಅಂದ್ಕೊಂಡಿದ್ದೀನಿ. ತಿಂದವ್ರಿಗೆ ಗೊತ್ತಿರುತ್ತೆ ಆ ರುಚಿ. ನೋಡಿ, ಬೆಲ್ಲದ ಪಾಕನೂ ಕೂಡ ಆಗ್ತಾ ಇದೆ. ಆಲ್ರೆಡಿ ಆಗಿದೆ, ನಾನೀಗ ಆಫ್ ಮಾಡ್ತೀನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಬೇಯ್ತಾ ಇದೆ ಅನ್ನ ಕೂಡ. ನಮ್ಮ ಹಳ್ಳಿ ಕಡೆ ಎಲ್ಲ ಈ ಥರ ಹಬ್ಬಗಳಲ್ಲಿ ಹೋಳಿಗೆ ಮಾಡಿದ್ರು ಕೂಡ ಈ ಹಾಲು ಪಾಯಸ ಅಂತ ಮಾಡ್ತಾರೆ. ಆಲ್ಮೋಸ್ಟ್ ನಾವು ಗೌರಿ ಹಬ್ಬದಲ್ಲಿ ಪ್ರತಿಯೊಂದು ಹಬ್ಬನೂ ಅಷ್ಟೇ ಈ ಥರ ಹಾಲು ಪಾಯಸನ ನಾವು ಜೊತೆಗೆ ಮಾಡ್ತೀವಿ. ತುಂಬಾ ರುಚಿಯಾಗಿರುತ್ತೆ. ಎಲ್ಲರೂ ಇನ್ನೂ ಬೇಕು ಬೇಕು ಅಂತ ಹಾಕಿಸ್ಕೊತಾರೆ, ಆ ಥರ ಇರುತ್ತೆ ಇದು. ನೀವು ಒಮ್ಮೆ ಮಾಡಿ ನೋಡಿ, ಈ ರುಚಿ ಸವಿದವನೇ ಬಲ್ಲ.
ಈ ರೀತಿ ಚೆನ್ನಾಗಿ ಕುದಿಬೇಕು. ಈ ಥರ ನೋಡಿ, ಈ ಥರ ಕುದೀತಾ ಬಂದಮೇಲೆ ಅನ್ನ ಬೆಂದಿದೆಯೋ ಇಲ್ಲೋ ಅಂತ ಒಂದೊಂದು ಸತಿ ನೋಡ್ತಾ ಇರಬೇಕು. ಈ ರೀತಿ ಗೂರಾಡೋದ್ರಿಂದ ತಳ ಹಿಡಿಯೋದು ತಪ್ಪುತ್ತೆ ಅಂತ ಹೇಳಿದೆ ಅಲ್ಲ. ಈ ರೀತಿ ಗೂರಾಡಿ ನೋಡ್ತಾ ಇರಿ ಅನ್ನ ಎಷ್ಟು ಮಟ್ಟಿಗೆ ಬೆಂದಿದೆ ಅಂತ. ಈ ಹಾಲು ಪಾಯಸ ಮಾಡೋದು ಕಷ್ಟ ಏನಲ್ಲ. ಒಂದು ಅಕ್ಕಿನ ಅರ್ಧಂಬರ್ಧ ಬೇಯಿಸ್ಬಿಟ್ಟು ಮತ್ತೆ ಹಾಲಲ್ಲಿ ಫುಲ್ ಬೇಯಿಸ್ಬೇಕು ಅನ್ನನ. ಸೊ ಆವಾಗ ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕಿ ಈ ಅರಿಶಿನ ಜಲೆನ ಪಾಯಸ ಅಂದರೆ ಫುಲ್ ಪಾಯಸ ಎಲ್ಲ ರೆಡಿ ಆದಮೇಲೆ ಅರಿಶಿನ ಜಲೆನ ಅದ್ರೊಳಗೆ ಹಾಕ್ಬಿಟ್ರೆ ಮುಗ್ದೋಯ್ತು, ಹಾಲು ಪಾಯಸ ರೆಡಿಯಾಗುತ್ತೆ. ನೋಡ್ತಾ ಇರಿ ನೀವು ಹೇಗೆ ಮಾಡೋಣ ಅಂತ. ನೀವು ಈ ಹಾಲು ಪಾಯಸನ ತುಂಬ ಇಷ್ಟಪಡ್ತೀರಾ. ನೀವು ಮಾಡ್ಕೊಂಡು ತಿಂದು ನನಗೆ ಹೇಗಿದೆ ಅಂತ ಕಾಮೆಂಟ್ ಮಾಡಿ ಹೇಳ್ತೀರಾ ಅಲ್ಲ ಫ್ರೆಂಡ್ಸ್. ನೋಡಿ, ಈಗ ಅನ್ನ ಸ್ವಲ್ಪ ಬೆಂದಿದೆಯೋ ಇಲ್ವೋ ಅಂತ ನಾನು ಚೆಕ್ ಮಾಡ್ತಾ ಇದ್ದೀನಿ. ಈಗ ಅನ್ನ ಬೆಂದಿದೆ ಅಂತ ಅನ್ನಿಸ್ತಾ ಇದೆ. ನಿಮಗೆ ಗೊತ್ತಾಗ್ಬಿಡುತ್ತೆ. ಈಗ ನಾವು ಡೈರೆಕ್ಟಾಗಿ ಅನ್ನ ಮಾಡಲಿಕ್ಕೆ ಹೋದಾಗ ಸ್ವಲ್ಪ ಬೆಂದಿದೆಯೋ ಇಲ್ವೋ ಅಂತ ಈ ರೀತಿ ಚೆಕ್ ಮಾಡೋದು ಉಂಟು ಅಲ್ವಾ.
ಇನ್ನು ಸ್ವಲ್ಪ ಇದೆ ಅಷ್ಟೇ, ತೆಗೆಯೋಣ.
ಈ ರೀತಿ ನಾವು ಚೆಕ್ ಮಾಡೋಣ. ನೋಡಿ, ಈ ರೀತಿ ಅನ್ನ ಫುಲ್ ಆಲ್ರೆಡಿ ನನಗೆ ಮುಕ್ಕಾಲು ಭಾಗದಷ್ಟು ಅನ್ನ ಬೆಂದಿದೆ ಅಂತ ಅನ್ನಿಸ್ತಾ ಇದೆ.
ಆಫ್ ಮಾಡು,
ಈಗ ನಾನು ಬೆಲ್ಲದ ಪಾಕನ ಸೋಸ್ಬೇಕು, ಏಕೆಂದರೆ ಅದರಲ್ಲಿ ತುಂಬ ಕಸ ಇರುತ್ತೆ ಅಲ್ವಾ.
ಮಾಡು.
ಸೊ ಅದನ್ನು ಸೋಸ್ಕೊತಾ ಇದ್ದೀನಿ.
ಹಿಂಗೆ ತೋರಿಸು ಬೆಲ್ಲದ ಪಾಕ.
ನಾನು ಆಗಲೇ ಹೇಳಿದೆ, ಒಂದು ಲೋಟ ಅಕ್ಕಿಗೆ ಒಂದು ಲೋಟ ಬೆಲ್ಲನ ತೊಗೊಂಡಿರ್ತೀನಿ ಅಂತ. ನಿಮಗೆ ಸ್ವೀಟ್ ಜಾಸ್ತಿ ಬೇಕು ಅಂದರೆ ಇನ್ನೂ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ಕಡಿಮೆ ಬೇಕು ಅಂದವರು ಸ್ವಲ್ಪ ಕಡಿಮೆನೇ ಬೆಲ್ಲ ಹಾಕ್ಕೊಳ್ಳಿ. ಇದು ನಮ್ಮ ಮನೇಲಿ ಬೆಲ್ಲ ನಿಮಗೆ ಗೊತ್ತಿದೆಯಲ್ಲ, ಈಗಿನ ಬೆಲ್ಲ ಕಲರ್ ಆ ಥರ ಇರೋದ್ರಿಂದ ಹಾಗಾಗಿದೆ ಅಷ್ಟೇ. ಬಟ್ ಇದು ತುಂಬ ಚೆನ್ನಾಗಿರುತ್ತೆ. ಈ ಬೆಲ್ಲದ ಕಲರ್ ಹೇಗಿದ್ರೂ ತಿನ್ಲಿಕ್ಕೆ ಮಾತ್ರ ಸಖತ್ತಾಗಿರುತ್ತೆ.
ಬೆಲ್ಲ ಕೇಸರಿ ಕಲರ್ ಇರೋದ್ರಿಂದ ಇದು ಬಣ್ಣ ಚೇಂಜ್ ಆಗಿದೆ ಅಷ್ಟೇ ಅಂತ ಹೇಳಿದೆ.
ನೋಡಿ, ಈ ಬೆಲ್ಲ ಹಾಕಿದ್ಮೇಲೆ, ಬೆಲ್ಲದ ಪಾಕ ಹಾಕಿದ್ಮೇಲೆ ಈ ರೀತಿ ಚೆನ್ನಾಗಿ ಕುದಿಬೇಕು. ಒಂದು ಸ್ವಲ್ಪ ಹೊತ್ತು ಕುದಿದ ನಂತರ ನೋಡಿ, ಈ ಥರ ಸ್ಟಿರ್ ಮಾಡ್ತಾನೆ ಇರಬೇಕು, ಅಂದರೆ ಗೂರಾಡ್ತಾನೆ ಇರಬೇಕು. ನೋಡಿ ಫ್ರೆಂಡ್ಸ್, ಆಲ್ಮೋಸ್ಟ್ ಈ ಪಾಯಸ ಆಯಿತು. ಆಹಾ, ನೋಡಿದ್ರೇ ಬಾಯಲ್ಲಿ ನೀರು ಬರುತ್ತೆ, ಆ ಥರ ಇದೆ ಇದು.
ಈ ಹಾಲು ಪಾಯಸ ಈ ಕರೆ ಇದ್ದವ್ರ ಮನೆಗೆ, ಅಂದರೆ ಎಮ್ಮೆಗಳು ಹಸುಗಳನ್ನ ಸಾಕೊಂಡಿರ್ತಾರಲ್ಲ ಅವ್ರ ಮನೇಲಿ ಆಲ್ಮೋಸ್ಟ್ ತುಂಬ ಮಾಡ್ತಾರೆ. ಅಂದರೆ ಈ ಹಾಲು, ಈ ಎಮ್ಮೆದ ಹಾಲು ಆಗಿದ್ದರೆ ಅಥವಾ ಹಸಿನ ಹಾಲು ಆಗಿದ್ದರೆ ಹಾಕ್ತಾನೆ ಕರ್ಕೊಂಬಂದು ಹಾಲಿಂದ ಮಾಡ್ತೀವಲ್ಲ, ಅದು ಇನ್ನೂ ತುಂಬ ರುಚಿ ಜಾಸ್ತಿ. ನನಗೆ ಪ್ಯಾಕೆಟ್ ಹಾಲು ಉಪಯೋಗಿಸಿದ್ದೀನಿ ಅಷ್ಟೇ. ಇನ್ನೊಂದು ಹೇಳೋದು ಮರ್ತುಬಿಟ್ಟೆ, ನೀವು ಹಾಲನ್ನು ಹಾಕ್ತಿರಲ್ಲ ಅದನ್ನು ಕಾಸಿರಬಾರ್ದು, ಹಸಿ ಹಾಲನ್ನು ತೊಗೊಂಡು ನಾವು ಹಾಕಬೇಕು. ಅದನ್ನು ಮುಂಚೆನೇ ಹೇಳಬೇಕಿತ್ತು, ಸೊ ಇವಾಗ ಹೇಳ್ತಾ ಇದ್ದೀನಿ. ಈಗ ಸ್ವಲ್ಪ ನೆನಪು ಮಾಹಿತಿ ಅಷ್ಟೇ, ನೆನ್ಪಿಟ್ಕೊಳ್ಳಿ. ನಾವು ಯಾವಾಗಲೂ ಕೂಡ ಹಾಲು ಪಾಯಸಕ್ಕೆ ಹಸಿ ಹಾಲನ್ನೇ ಹಾಕಬೇಕು. ಓಕೆ, ಒಂದು ಸ್ವಲ್ಪ ದೊಡ್ಡ ಉರಿ ಮಾಡಿ ಅದನ್ನು ಕುದಿಸ್ತಾ ಇದ್ದೀನಿ. ಈ ರೀತಿ ಚೆನ್ನಾಗಿ ಕುದ್ದು ಅನ್ನ, ಹಾಲು, ಬೆಲ್ಲ ಮೂರು ಕೂಡ ಒಂದಾಗಬೇಕು. ಮೂರು ಮಿಶ್ರಣ ಒಂದೇ ಅನ್ನಂಗಿರಬೇಕು. ಆ ರೀತಿ ಒಂದಾದ ಮೇಲೆ ನೋಡಿ ಆರಿಸ್ಬಿಡ್ಬೇಕು. ಎಲ್ಲ ಬೆಂದಿದೆ ಅಂತ ಅನ್ನಿಸ್ತಾ ಇದೆ. ನಾನು ಯಾವಾಗಲೇ ತೋರಿಸಿದ್ದೆ ಅಲ್ವಾ ಅರಿಶಿನದೆಲೆ ಅಂತ. ಈ ಅರಿಶಿನದೆಲೆನ ಚೆನ್ನಾಗಿ ತೊಳೆದು ಸ್ವಲ್ಪ ನೆನೆಸಿಟ್ಟಿದ್ದೆ ಅಷ್ಟೇ, ಒಣಗಿದೆ ಅಂತ ಹೇಳ್ಬಿಟ್ಟು. ಅದನ್ನು ಈ ಪಾಯಸದೊಳಗಡೆ ಹಾಕಿ, ಹಾಲು ಪಾಯಸದೊಳಗಡೆ ಹಾಕಿ ಈ ರೀತಿ ಒಳಗಡೆ ಹಾಕ್ಬಿಟ್ಟು ಅದನ್ನು ನಾನು ಸ್ವಲ್ಪ ತಟ್ಟೆಯಿಂದ ಮುಚ್ಚುತ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ನಾವೊಂದು 5ರಿಂದ 10 ನಿಮಿಷ ಬಿಟ್ಟರೆ ಸಾಕು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಆಗಿರುತ್ತೆ ಪಾಯಸ ಅಂದರೆ ಫುಲ್ ಎಲ್ಲ ಅನ್ನ ಎಲ್ಲ ಹರಡ್ಕೊಂಡ್ಬಿಟ್ಟಿರುತ್ತೆ. ತುಂಬ ಚೆನ್ನಾಗಿರುತ್ತೆ, ನೋಡಲಿಕ್ಕೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಈ ಅರಿಶಿನದೆಲೆ ಯಾಕೆ ಹಾಕ್ತಾರೆ ಅಂತ ಕೇಳ್ತೀರಾ? ಈ ಅರಿಶಿನದೆಲೆ ಹಾಕೋದ್ರಿಂದ ಪಾಯಸನೂ ಕೂಡ ಗಮ್ ಅಂತಿರುತ್ತೆ. ನೀವು ಕೂಡ ಒಂದು ಸತಿ ಹಾಕಿ ನೋಡಿ. ಅರಿಶಿನದೆಲೆ ಈ ನಮ್ಮೂರು ಹಳ್ಳಿ ಕಡೆ ಎಲ್ಲ ಸಿಗುತ್ತೆ, ಈ ಟೌನಲ್ಲೆಲ್ಲ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ. ಒಂದು ಸತಿ ನೀವು ಟ್ರೈ ಮಾಡಿ, ಸಿಗುತ್ತೋ ಇಲ್ವೋ ನೋಡೋಣ. ನೋಡಿ, ಇದು ಹಾಲು ಪಾಯಸ, ರುಚಿ ರುಚಿಯಾದ ಸಿಹಿಯಾದ ಹಾಲು ಪಾಯಸ. ನೋಡೋಕ್ಕೂ ಚೆಂದ, ತಿನ್ನೋಕ್ಕೂ ಚೆಂದ.
ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.